ಪಾಲಿಂಡ್ರೋಮ್ ಸಂಖ್ಯೆ ಅಂದ್ರೆ ನಿಮ್ಗೆ ಇದಕ್ಕಿಂತ ಮುಂಚೆ ಹೇಳಿದ್ದೀನಿ ಏನಂತ. ಪಾಲಿಂಡ್ರೋಮ್ ಅಂದ್ರೆ ಎಡದಿಂದ ಬಲಕ್ಕೆ, ಬಲದಿಂದ ಎಡಕ್ಕೆ ಓದಿದರೂ ಒಂದೇ ರೀತಿಯಾಗಿ ಬರುವ ಸಂಖ್ಯೆಗಳಿಗೆ ನಾವು ಪಾಲಿಂಡ್ರೋಮ್ ಸಂಖ್ಯೆ ಅಂತ ಕರಿತೀವಿ. ಇಲ್ಲಿ ನಾನು ಒಂದು ಬೆಸ ಸಂಖ್ಯೆ ಅಂತ ಹೇಳ್ಯಾರ. ಬೆಸ ಸಂಖ್ಯೆ ಅಂದ್ರೆ ಐದು ಅಂಕಿಯ ಸಂಖ್ಯೆ ಅಂದ್ರೆ ಅದು ಬೆಸ ಅನ್ನೋದು ಒಂದಿದ್ರೆ ಇದು ಎರಡರಷ್ಟು ಅಂದ್ರೆ ಇದು ಡಬಲ್, ಒಂದ್ರ ಡಬಲ್ ಎಷ್ಟಾಗ್ತದ?
ಎರಡು.
ಎರಡು ಏನಾಗ್ತದ ಅಂದ್ರೆ ಟಿ ಆಗ್ತದ, ಹೌದಾ? ನೆಕ್ಸ್ಟ್ ಕ್ಲೂ ಏನ್ ಕೊಟ್ರ? ನನ್ನ ಎಚ್ ಅಂಕಿಯು ನನ್ನ ಟಿ ಅಂಕಿಯ ಎರಡರಷ್ಟು ಎಷ್ಟದ?
ಎರಡು.
ಎರಡದ. ಎಚ್ ಅನ್ನೋದು ಏನಾಗಿದೆ?
ಮೂರು.
ಟಿ ಗಿಂತ ಎರಡರಷ್ಟು ಆದಂತ ನಾಲ್ಕು ಬರ್ತದ, ಹೌದಾ?
ಮೂರು. ನಾಲ್ಕು.
ನಾಲ್ಕು ಬರ್ತದ. ಆಮೇಲೆ ನಾನು ಯಾರು ಅಂತ ಕೇಳಿ ಐದು ಅಂಕಿಯ ಸಂಖ್ಯೆ ಅಂತ ಹೇಳ್ಯಾರ. ಈಗ ನನ್ಗೆ ಎಷ್ಟು ಅಂಕಿ ಸಿಕ್ಕವ?
ನಾಲ್ಕು.
ಮೂರ್ ಸಿಕ್ಕವ. ಅಂದ್ರೆ ನಾವು ಐದು ಅಂಕಿ ಮಾಡ್ಬೇಕು. ಐದು ಅಂಕಿ ಮಾಡ್ಬೇಕಂದ್ರೆ
ಸರಿ.
ಇಲ್ಲಿ ಎರಡು, ಇಲ್ಲಿ ಒಂದ್ರಿ.
ಇಲ್ಲಿ ಏನ್ ಬರ್ಬೇಕು?
ಎರಡು ಎರಡು.
ಎರಡು.
ಇಲ್ಲಿ ಎರಡು, ಇಲ್ಲಿ ಒಂದು, ಎರಡು ಸೇಮ್ ನೋಡ್ರಿ. 1 2 3 4 5. ಅಂದ್ರೆ ಇಲ್ಲಿ ಯಾವ ಸಂಖ್ಯೆ ಬರ್ತದೆ ಇದು? 1 2 4 2 1. ಐದು ಸಂಖ್ಯೆ ಆದವಲ್ಲ? 1 2 3 4 5. ಇದೊಂದು ಪಾಲಿಂಡ್ರೋಮ್ ಸಂಖ್ಯೆ, ಹೌದು. ಯಾಕಂದ್ರೆ ನೋಡ್ರಿ, ಎಡದಿಂದ ಬಲಕ್ಕೆ ಹೋದ್ರಿ, ಬಲದಿಂದ ಎಡಕ್ಕೆ ಹೋದ್ರಿ ಸೇಮ್ ಅದ. 1 2 4 2 1. ನೆಕ್ಸ್ಟ್ 1 2 4 ಬರ್ತದ, ಮತ್ತೆ 2 ಬರ್ತದ, 1 ಬರ್ತದ. ಎಡಗಡೆಯಿಂದನೂ ಸೇಮ್ ಬರ್ತದ, ಬಲಗಡೆಯಿಂದನೂ ಸೇಮ್ ಬರ್ತದ. ಇದೇ ರೀತಿಯಾಗಿ ಏನ್ ಮಾಡ್ಬೇಕು ನಾವು? ಒಗಟನ್ನ ಬಿಡಿಸ್ಬೇಕು.
ಹ್ಞೂನ್ರಿ.